ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ.
ದಾಸರಲ್ಲಿ ಕವಿ, ಕವಿಗಳಲ್ಲಿ ದಾಸರೆಂಬ ಹೆಗ್ಗಳಿಕೆಗೆ ಪಾತ್ರರಾದವರು. ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು ಕನಕದಾಸರು. ಕನ್ನಡ ಹರಿದಾಸ ಪರಂಪರೆಯಲ್ಲಿ ದಿಟ್ಟ ಹೆಜ್ಜೆ ಇಟ್ಟವರು. ಕೀರ್ತನೆ, ಮುಂಡಿಗೆ, ಉಗಭೋಗ, ಸುಳಾದಿ, ದಂಡಕಗಳು ಮಾತ್ರವಲ್ಲದೆ ಮೋಹನ ತರಂಗಿಣಿ, ನಳಚರಿತ್ರೆ, ಹರಿಭಕ್ತಿ ಸಾರ ಎಂಬ ಕಾವ್ಯಗಳ ಮೂಲಕ ಜೀವನಪರ ಸಂದೇಶ, ನಿತ್ಯ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹ ಉಪದೇಶಗಳನ್ನು ನೀಡಿದವರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ ಎಂದು, ಯಾವುದೇ ಜಾತಿ, ಧರ್ಮ, ಪ್ರದೇಶ, ಭಾಷೆಗೆ ಸೀಮಿತವಾಗಬೇಡಿ ಎಂದು ವಿಶ್ವ ಮಾನವ ಪರಿಕಲ್ಪನೆಯ ಸಂದೇಶಗಳನ್ನು ಸಾರಿದವರು ಕನಕದಾಸರು. ಇಂತಹ ಮಹಾನ್ ಕೀರ್ತನಕಾರರಾದ ಕನಕದಾಸರಿಗೆ ಗೌರವವನ್ನು ಸೂಚಿಸುವುದಕ್ಕಾಗಿ ಆಚರಿಸುವ ಜಯಂತಿಯೇ ಕನಕದಾಸ ಜಯಂತಿ ಎಂದು ಹೇಳುತ್ತಾ, ಸಮಸ್ತ ನಾಡಿನ ಜನತೆಗೆ 525ನೇ ದಾಸಶ್ರೇಷ್ಠ ಕನಕದಾಸ ಜಯಂತಿಯ ಶುಭಾಶಯಗಳು. ಈ ಸಂದರ್ಭದಲ್ಲಿ ಕೆಆರ್ಪುರಂ ವಿಧಾನಸಭಾ ಕ್ಷೇತ್ರ ಬಾಬುಸಾಬ್ ಪಾಳ್ಯ ಕುರುಬ ಸಮಾಜದ ನಾಯಕರು ಹಾಗೂ ಸಮಾಜ ಸೇವಕರು ಆದ ನರಸಿಂಹಮೂರ್ತಿಯವರು ಮಾತನಾಡಿದ್ದು, ಸಮಸ್ತ ನಾಡಿನ ಜನತೆಗೆ 525ನೇ ದಾಸಶ್ರೇಷ್ಠ ಕನಕ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದರು. ಇನ್ನು ಪ್ರತಿ ವರ್ಷದಂತೆ ಈ ಬಾರಿಯೂ ಮೇಸ್ತ್ರಿ ವೆಂಕಟೇಶಪ್ಪ ಸರ್ಕಲ್ನಲ್ಲಿ ಜಯಂತಿಯನ್ನ ಹಮ್ಮಿಕೊಂಡಿದ್ದೇವೆ ಹಾಗೂ 8-11-2025ರ ಸಂಜೆ ಕನಕ ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಕಾರ್ಯಕ್ರಮವಿದೆ. ನಮ್ಮ ಭಾಗದವರೆಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಿದ್ದೇವೆ ಎಂದು ಹೇಳಿದರು. ಹಾಗೂ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದಾಳತ್ವದಲ್ಲಿ ಜಯಂತ್ಯೋತ್ಸವವನ್ನು ಆಚರಿಸಲಾಗ್ತದೆ ಎಂದು ಹೇಳಿದ್ದಾರೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ.
ನಾವು ಕನ್ನಡ ನಾಡಿನ ಜನತೆಗೆ ಭಕ್ತ ಕನಕದಾಸರ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ ಜಯಂತ್ಯೋತ್ಸವವನ್ನು, 527ನೇ ಜಯಂತ್ಯೋತ್ಸವವನ್ನು ನಾಳೆ ಬೆಳಗ್ಗೆ ನಾವು ಬಾಬು ಸಾಹೇಬ್ ಪಾಳ್ಯ ಗ್ರಾಮದಲ್ಲಿ ವರ್ಷ ವರ್ಷ ಹಮ್ಮಿಕೊಂಡಂಗೆ ಈ ವರ್ಷವೂ ಸಹ ನಾವು 527ನೇ ಕನಕ ಜಯಂತ್ಯೋತ್ಸವವನ್ನು ಬೆಳಗ್ಗೆ 10 ಗಂಟೆಗೆ ನಾವು ನಮ್ಮ ವೆಂಕಟೇಶಪ್ಪ ಮೇಸ್ತ್ರಿ ವೆಂಕಟೇಶಪ್ಪ ಸರ್ಕಲ್ನಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ, ನಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ಹಮ್ಮಿಕೊಂಡಿದ್ದೀವಿ. ಪೂಜೆ ಆದ ನಂತರ ನಮ್ಮ ಸಾಯಂಕಾಲ 4 ಗಂಟೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ನಮ್ಮ ಕನಕ ಕನಕ ಕಟ್ಟಡ ಉದ್ಘಾಟನಾ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿ, ಗ್ರಾಮಸ್ಥರೆಲ್ಲರೂ ಸೇರಿ, ನಮ್ಮ ಕುಲಬಾಂಧವರೆಲ್ಲರೂ ಸೇರಿ ಅಲ್ಲಿಗೆ ಅವರ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾವೆಲ್ಲರೂ ಸೇರಿ ಅಲ್ಲಿಗೆ ನಾವು 4 ಗಂಟೆಗೆ ಅಲ್ಲಿ ಹೋಗ್ತಾಯಿದ್ದೀವಿ ನಾಳೆ.
ಅದ್ರ ಜೊತೆನಲ್ಲಿ ಬೇರೆ ಏನಾದರೂ ವಿಶೇಷವಾಗಿ ಕಾರ್ಯಕ್ರಮ ಏನಾದರೂ ಇದೆಯಾ ಸರ್?
ನಾಳೆ ವಿಶೇಷ ಏನಿಲ್ಲ, ನಾಳೆ ಕನಕ ಜಯಂತ್ಯೋತ್ಸವ ವಿಶೇಷ ಅಷ್ಟೇ. ನಾಡಿನ ಜನತೆಗೆ, ನಮ್ಮ ಕನ್ನಡ ನಾಡಿನ ಸಂಪೂರ್ಣ ಎಲ್ಲ ಜಾತಿ ಜನಾಂಗದವ್ರಿಗೆ ನಮ್ಮ ದಾಸಶ್ರೇಷ್ಠ ಕನಕದಾಸರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾಯಿದ್ದೀವಿ. 4 ಗಂಟೆಗೆ ಕನಕದಾಸರ ಜಯಂತ್ಯೋತ್ಸವ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ, ಕುಲಬಾಂಧವರೆಲ್ಲ ಸೇರಿ. ಅದಕ್ಕೆ ನಾವೆಲ್ಲರೂ ಸೇರಿ ಅಲ್ಲಿ ನಾವು ಕನಕ ಜಯಂತ್ಯೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಓಕೆ.